ವಿಶ್ವದೆಲ್ಲೆಡೆ ಹಿಂದೂಗಳಿಗೆ ಜನವರಿ ಇಪ್ಪತ್ತೆರಡು ಅತ್ಯಂತ ತುಂಬಾ ಮಹತ್ವದ ದಿನ. ಇನ್ನೇನು ದಿನಗಣನೆ ಶುರುವಾಗಿದೆ. ಐದು ಶತಮಾನಗಳ ಕಾಲ ಹಿಂದೂ ಧರ್ಮೀಯರು ಕಾದು ಕುಳಿತಿದ್ದ ಮಹತ್ವದ ಶುಭ ಕಾರ್ಯಕ್ರಮವೊಂದು ಈ ದಿನ ನಡೆಯಲಿದೆ. ಅಯೋಧ್ಯೆಯ ಶ್ರೀರಾಮ ಮಂದಿರ ಇನ್ನೇನು ಮುಕ್ತಾಯ ಹಂತದಲ್ಲಿದೆ. ಮಂದಿರದ ಗರ್ಭಗೃಹದಲ್ಲಿ ರಾಮಲಲ್ಲಾ ಮೂರ್ತಿ ಅಂದರೆ ಪುಟ್ಟ ಬಾಲರಾಮನ ವಿಗ್ರಹದ ಪ್ರಾಣ ಪ್ರತಿಷ್ಠಾಪನೆಗೆ ಜನವರಿ ಇಪ್ಪತ್ತೆರಡರಂದು ಮುಹೂರ್ತ ನಿಗದಿ ಆಗಿದೆ. ಇದೆಲ್ಲವೂ ನಿಮಗೆ ತಿಳಿದಿರುವ ವಿಷಯವೇ ಆದರೂ ನಮ್ಮಿಂದ ಕೆಲವೊಬ್ಬರಿಗಾದರೂ ಈ ಮಾಹಿತಿ ಉಪಯೋಗ ಆಗಬಹುದೆಂದು ಅಯೋಧ್ಯೆ ರಾಮ ಮಂದಿರದ ಒಂದಿಷ್ಟು ವಿಚಾರಧಾರೆ ನಿಮ್ಮೊಂದಿಗೆ. ದೇವನೊಬ್ಬ ನಾಮ ಹಲವು ಎನ್ನುವಂತೆ ಈ ರಾಮ ಮಂದಿರ ಪ್ರತಿಯೊಬ್ಬ ಹಿಂದೂ ಧರ್ಮದ ಸದಸ್ಯರಿಗೆ ಸಂಬಂಧಪಟ್ಟಿರುವ ಹಾಗಾಗಿ ಸಾಧ್ಯವಾದಷ್ಟು ಈ ಮಾಹಿತಿಗಳನ್ನು ಪ್ರತಿಯೊಬ್ಬರಿಗೂ ಶೇರ್ ಮಾಡಿ. ಯಾಕೆಂದರೆ ರಾಮ ಮಂದಿರದ ಮಂತ್ರಾಕ್ಷತೆಯ ಮಹತ್ವ ಹಾಗೂ ಪುಟ್ಟ ಬಾಲರಾಮನ ಪ್ರಾಣ ಪ್ರತಿಷ್ಠಾಪನೆಯ ದಿನ. ಸಾಧ್ಯವಾದಷ್ಟು ಜನರು ಶ್ರೀರಾಮನ ಆರಾಧನೆ ಮಾಡಲಿ, ನಮ್ಮ ಸನಾತನ ಹಿಂದೂ ಧರ್ಮ ಉತ್ತುಂಗದ ಸ್ಥಾನಕ್ಕೆ ಏರಲಿ ಎನ್ನುವುದೇ ಈ ವಿಡಿಯೋದ ಉದ್ದೇಶ. ಪ್ರಧಾನಿಗಳು ಶ್ರೀಯುತ narendra modi ಅವರು ರಾಮ ಮಂದಿರದಿಂದ ಐನೂರು ಮೀಟರ್ ದೂರದಲ್ಲಿ ಇರುವ ತಾತ್ಕಾಲಿಕ ನೆಲೆಯಿಂದ ಬಾಲರಾಮನ ಮೂರ್ತಿಯನ್ನು ತಮ್ಮ ಕೈಗಳಲ್ಲಿ ಹೊತ್ತು ತಂದು ಕಾಲ್ನಡಿಗೆ ಮೂಲಕವೇ ಶ್ರೀರಾಮ ಮಂದಿರದ ಗರ್ಭಗೃಹ ತಲುಪಲಿದ್ದಾರೆ. ಅಭಿಜಿನ್ ಮುಹೂರ್ತದಲ್ಲಿ ಬಾಲರಾಮನ ಪ್ರಾಣ ಪ್ರತಿಷ್ಠಾಪನೆ ಆಗಲಿದೆ. ಈ ಮೂಲಕ ಶ್ರೀರಾಮನ ಭವ್ಯ ಮಂದಿರವನ್ನು ಪ್ರಧಾನಿ ಶ್ರೀಯುತ ಮೋದಿ ಅವರು ಲೋಕಾರ್ಪಣೆ ಮಾಡಲಿದ್ದಾರೆ ಎನ್ನುವುದೇ ಹೆಮ್ಮೆಯ ವಿಷಯ. ಇವುಗಳ ಜೊತೆಯಲ್ಲಿ ನೂರು ಕ್ವಿಂಟಾಲ್ ಅಕ್ಕಿಗೆ ಒಂದು ಕ್ವಿಂಟಾಲ್ ಅರಿಶಿನ ಮತ್ತು ದೇಸಿ ತುಪ್ಪವನ್ನು ಬೆರೆಸಿ ಅಕ್ಷತೆ ಸಿದ್ಧಪಡಿಸಿ ಅಕ್ಷತೆಯನ್ನು ಹಿತ್ತಾಳೆಯ ಕಲಸದಲ್ಲಿಟ್ಟು ಕಳೆದ ವಾರ ಅಕ್ಷತೆ ಪೂಜೆ ಮಾಡಲಾಗಿದೆ. ವಿವಿಧ ರಾಜ್ಯಗಳ ಪ್ರಾದೇಶಿಕ ಭಾಷೆಗಳಲ್ಲಿ ಎರಡು ಕೋಟಿಗೂ ಹೆಚ್ಚು ಕರಪತ್ರಗಳನ್ನು ಮುದ್ರಿಸಲಾಗಿದೆ. ನಮಗೆಲ್ಲ ತಿಳಿದಿರುವ ಹಾಗೆ ಅಯೋಧ್ಯೆಯ ರಾಮ ಮಂದಿರದ ಮಂತ್ರಾಕ್ಷತೆ ದೇಶದ ಪ್ರತಿಯೊಂದು ಹಿಂದುವಿನ ಮನೆ ತಲುಪಲಿದೆ. ಇನ್ನು ಕೆಲವು ಮನೆಗೆ ತಲುಪಬೇಕಾಗಿದೆ. ಅಕ್ಷತೆಯನ್ನು ನಿಮ್ಮ ಮನೆಗೆ ಟ್ರಸ್ಟ್ ವತಿಯಿಂದ ಕೊಡಲು ಬಂದಾಗ ಹಾಗೆ ಪಡೆಯಬಾರದು. ಈ ಸಮಯದಲ್ಲಿ ಕೈಕಾಲುಗಳನ್ನು ತೊಳೆದು ಶುದ್ಧವಾಗಿರಬೇಕು. ಭಗವಂತನ ಸ್ವರೂಪ ಆಗಿರುವ ಅಕ್ಷತೆಯನ್ನು ಧೂಪ, ದೀಪ, ಅಗರಬತ್ತಿ, ತುಪ್ಪದ ದೀಪ ಯಾವುದಾದರೂ ಆರತಿಯನ್ನು ಮಾಡಬೇಕು. ಬರಿಗೈನಿಂದ ಅಕ್ಷತೆಯನ್ನು ಪಡೆಯಬಾರದು. ಮಡಿ ಬಟ್ಟೆಯನ್ನು ಕೈಯಲ್ಲಿ ಹಿಡಿದು ನಂತರ ಕರಪತ್ರ, ಶ್ರೀರಾಮನ ಫೋಟೋ ಮತ್ತು ಅಕ್ಷತೆಯನ್ನು ಪಡೆಯಬೇಕು. ಮಂತ್ರಾಕ್ಷತೆ ಸಿಕ್ಕಿದ ಬಳಿಕ ಅದನ್ನು ನಾವು ಈಗಲೇ ಉಪಯೋಗ ಮಾಡುವಂತಿಲ್ಲ. ಜನವರಿ ಇಪ್ಪತ್ತೆರಡನೇ ತಾರೀಕಿನವರೆಗೆ ದೇವರ ಮನೆಯಲ್ಲಿ ಇಡಬೇಕು. ದಿನನಿತ್ಯ ದೇವರಿಗೆ ಪೂಜೆ ಮಾಡುವಾಗ ಆ ಮಂತ್ರಾಕ್ಷತೆಗೂ ಪೂಜೆ ಸಲ್ಲಿಸಬೇಕು. ಇದೇ ಜನವರಿ ಇಪ್ಪತ್ತೆರಡು ಸೋಮವಾರ ಮಧ್ಯಾಹ್ನ ಹನ್ನೆರಡು ಗಂಟೆ ಇಪ್ಪತ್ತೊಂಬತ್ತು ನಿಮಿಷ ಎಂಟು ಸೆಕೆಂಡ್ ಮೇಷ ಲಗ್ನದಲ್ಲಿ ಅಯೋಧ್ಯೆಯ ರಾಮ ಮಂದಿರದಲ್ಲಿ ನಮ್ಮೆಲ್ಲರ ಆರಾಧನಾ ಮೂರ್ತಿ ಶ್ರೀರಾಮಚಂದ್ರನ ಭವ್ಯ ಮೂರ್ತಿಯ ಪ್ರಾಣ ಪ್ರತಿಷ್ಠಾಪನೆ ನಡೆಯುತ್ತದೆ. ಆ ಬಳಿಕ ಈ ಮಂತ್ರಾಕ್ಷತೆಗೆ ದಿವ್ಯ ಶಕ್ತಿ ಪ್ರಾಪ್ತಿಯಾಗುತ್ತದೆ. ನಂತರ ಈ ಮಂತ್ರಾಕ್ಷತೆಯನ್ನು ಉಪಯೋಗಿಸಬಹುದು.
ಅಕ್ಕಿಯೊಡನೆ ಈ ಮಂತ್ರಾಕ್ಷತೆಯನ್ನು ಹಾಕಿ ಅದನ್ನು ಅನ್ನವಾಗಿ ಪರಿವರ್ತಿಸಿ ಸೇವಿಸಬಹುದು. ಮಂತ್ರಾಕ್ಷತೆಯಲ್ಲಿ ಒಂದೆರಡು ಕಾಳು ತಲೆಗೆ ಹಾಕಿದ ಮೇಲೆ ಮತ್ತೆ ಒಂದೆರಡು ಕಾಳು ಬಾಯಿಗೆ ಹಾಕಿ ನುಂಗಬೇಕು. ಅಕ್ಷತೆಯನ್ನು ಎಂದಿಗೂ ಅಗಿಯಬಾರದು. ಮಂತ್ರಾಕ್ಷತೆಯನ್ನು ಮನೆಯವರೆಲ್ಲ ಹಂಚಿಕೊಂಡು ಶ್ರದ್ಧೆಯಿಂದ ತಲೆಗೆ ಹಾಕಿಕೊಳ್ಳಬಹುದು. ಪಾಯಸ ಮಾಡಿ ಸೇವಿಸಬಹುದು. ಹಣ ಚಿನ್ನ ಇಡುವ ಜಾಗದಲ್ಲಿ ಮನೆಯ ಎದುರಿನ ಬಾಗಿಲಿನ ಮೇಲೆ ಶುದ್ಧವಾದ ಬಟ್ಟೆಯಲ್ಲಿ ಸುತ್ತಿ ಇಟ್ಟರೆ ಆರ್ಥಿಕ ಪರಿಸ್ಥಿತಿ ಸುಧಾರಣೆ ಆಗುತ್ತದೆ. ಮನೆಗೆ ಕೆಟ್ಟ ದೃಷ್ಟಿ ಬಿದ್ದರೆ ನಿವಾರಣೆ ಆಗುತ್ತದೆ. ಜೊತೆಯಲ್ಲಿ ಹನುಮಂತನ ಅನುಗ್ರಹ ಪ್ರಾಪ್ತಿಯಾಗುತ್ತದೆ. ದೇವರ ಮನೆಯಲ್ಲಿಟ್ಟು ಶ್ರದ್ಧೆಯಿಂದ ಪೂಜೆ ಮಾಡಬಹುದು. ಯಾವುದೇ ಒಳ್ಳೆಯ ಕೆಲಸವನ್ನು ಪ್ರಾರಂಭಿಸುವ ಮೊದಲು ಈ ಮಂತ್ರಾಕ್ಷತೆಯನ್ನು ತೆಗೆದುಕೊಂಡು ಪ್ರಾರ್ಥಿಸಿ ಸೇವನೆ ಮಾಡಿ ಯಶಸ್ಸು ಸಿಗುತ್ತದೆ. ಟ್ರಸ್ಟ್ ವತಿಯಿಂದ ಕೊಡುವ ಅಕ್ಷತೆಯನ್ನು ಜಾಸ್ತಿ ಕೊಡುವುದಿಲ್ಲ, ಅಂದರೆ ಸ್ವಲ್ಪ ಕೊಡುತ್ತಾರೆ. ಒಂದು ವೇಳೆ ನಿಮಗೆ ಜಾಸ್ತಿ ಅಕ್ಷತೆ ಬೇಕಿದ್ದರೆ ನೀವೇ ಮನೆಯಲ್ಲಿ ತಯಾರಿಸಬಹುದು. ಅಕ್ಕಿಗೆ ಶುದ್ಧವಾದ ಅರಿಶಿನ ಮತ್ತು ತುಪ್ಪವನ್ನು ಸೇರಿಸಿ ಅಕ್ಷತೆಯನ್ನು ತಯಾರಿಸಿ ನಂತರ ಕೊಟ್ಟಿರುವ ಮಂತ್ರಾಕ್ಷತೆಯನ್ನು ಈ ಅಕ್ಷತೆಗೆ ಸೇರಿಸಿದರೆ ಅಕ್ಷತೆಯ ಪ್ರಮಾಣವು ಜಾಸ್ತಿಯಾಗುತ್ತದೆ. ಆದರೆ ಯಾವುದೇ ಕಾರಣಕ್ಕೂ ಅಕ್ಷತೆಗೆ ನೀರನ್ನು ತಾಗಿಸಬಾರದು. ಯಾವುದೇ ಕಾರಣಕ್ಕೂ ಅಕ್ಷತೆ ಬೀಳದಂತೆ ನೋಡಿಕೊಳ್ಳಿ. ಒಂದು ವೇಳೆ ಅಕ್ಷತೆ ನೆಲಕ್ಕೆ ಬಿದ್ದರೆ ಪೊರಕೆಯಿಂದ ತೆಗೆಯಬಾರದು. ಶುದ್ಧವಾದ ಬಟ್ಟೆಯಲ್ಲಿ ತೆಗೆದು ತೆಂಗಿನ ಮರ, ತುಳಸಿ ಗಿಡ ಅಥವಾ ಯಾವುದಾದರೂ ಹೂವಿನ ಗಿಡಕ್ಕೆ, ಇಲ್ಲವಾದರೆ ಯಾರೂ ತುಳಿಯದಂತಹ ಜಾಗದಲ್ಲಿ ಹಾಕಬೇಕು. ಮಂತ್ರಾಕ್ಷತೆಯ ಜೊತೆ ಶ್ರೀರಾಮಚಂದ್ರನ ಫೋಟೋವನ್ನು ಸಹ ಕೊಡುತ್ತಾರೆ. ಆ ಫೋಟೋವನ್ನು ದೇವರ ಮನೆಯಲ್ಲಿಟ್ಟು ಪೂಜೆ ಮಾಡಿ. ಅದರ ಜೊತೆಯಲ್ಲಿ ಕರಪತ್ರ ಅಥವಾ ನಿಯಮ ಪತ್ರ, ಅಂದರೆ ಇಪ್ಪತ್ತೆರಡನೇ ತಾರೀಕು ನಾವು ಏನು ಮಾಡಬೇಕು, ಏನನ್ನೂ ಮಾಡಬಾರದು ಎನ್ನುವ ಮಾಹಿತಿಗಳನ್ನು ಸಹ ತಿಳಿಸುತ್ತಾರೆ. ಜನವರಿ ಇಪ್ಪತ್ತೆರಡರಂದು ಬೆಳಿಗ್ಗೆ ಹನ್ನೊಂದು ಗಂಟೆಯಿಂದ ಮಧ್ಯಾಹ್ನ ಒಂದು ಗಂಟೆಯವರೆಗೆ ರಾಮನ ಆರಾಧನೆಯನ್ನು ಮಾಡಬೇಕು. ಶ್ರೀರಾಮ ಜಯ ರಾಮ ಜಯ ಜಯ ರಾಮ ಅನ್ನೋ ವಿಜಯ ಮಂತ್ರವನ್ನು ಸಾಮೂಹಿಕವಾಗಿ ನೂರ ಎಂಟು ಬಾರಿ ಜಪಿಸಬೇಕು ಎಂದು ಶ್ರೀರಾಮ ಜನ್ಮಭೂಮಿ ಟ್ರಸ್ಟ್ ಭಕ್ತರಲ್ಲಿ ಮನವಿ ಮಾಡಿದ್ದಾರೆ. ಜೊತೆಯಲ್ಲೇ ಹನುಮಾನ್ ಚಾಲೀಸ್ ಪಠಿಸಬಹುದು, ರಾಮಾಯಣದ ಸುಂದರಕಾಂಡದ ಅಧ್ಯಯನ ಮಾಡಬಹುದು, ರಾಮರಕ್ಷಾ ಸ್ತೋತ್ರ ಕೂಡ ಪಠಿಸಬಹುದಾಗಿದೆ. ಅಯೋಧ್ಯೆಯ ಶ್ರೀರಾಮ ಜನ್ಮಭೂಮಿಯಲ್ಲಿ ರಾಮ ಮಂದಿರ ಮತ್ತೆ ನಿರ್ಮಾಣವಾಗಲು ಐದು ಶತಮಾನಗಳ ಕಾಲ ಪ್ರತಿಯೊಬ್ಬರೂ ಕಾಯುತ್ತಿದ್ದೆವು. ಈ ಐದು ಶತಮಾನಗಳ ಸಂಕೇತವಾಗಿ ರಾಮ ಮಂದಿರ ಉದ್ಘಾಟನೆಯ ದಿನ ಸೂರ್ಯಾಸ್ತದ ನಂತರ ಪ್ರತಿಯೊಬ್ಬರೂ ತಮ್ಮ ಮನೆಯ ಮುಂದೆ ಐದು ದೀಪಗಳನ್ನು ಬೆಳಗಲೇಬೇಕು. ಕೇವಲ ಮನೆಗಳ ಎದುರು ಮಾತ್ರವಲ್ಲ, ದೇವಸ್ಥಾನ, ಮಂದಿರ, ಧಾರ್ಮಿಕ ಕೇಂದ್ರಗಳಲ್ಲೂ ದೀಪ ಹಚ್ಚಬೇಕು. ವಿಶೇಷ ಪೂಜೆ ಹಾಗೂ ಭಜನೆ ನಡೆಸಬೇಕೆಂದು ತಿಳಿಸಿದ್ದಾರೆ. ಈ ವಿಧದಲ್ಲಿ ರಾಮನ ಆರಾಧನೆಯನ್ನು ಮಾಡುವ ಮೂಲಕ ನಾವು ವಿಶ್ವದ ಯಾವುದೇ ಮೂಲೆಯಲ್ಲೇ ಇದ್ದರೂ ನಮ್ಮೆಲ್ಲರ ಆರಾಧ್ಯ ಮೂರ್ತಿ ಶ್ರೀರಾಮಚಂದ್ರರ ಭವ್ಯ ಮೂರ್ತಿಯ ಪ್ರಾಣ ಪ್ರತಿಷ್ಠೆಯ ಸಮಯದಲ್ಲಿ ಭಾಗಿಯಾಗಬಹುದು. ಇದರಿಂದ ನಮ್ಮ ಮನೆಗೆ ಶ್ರೀರಾಮನ ರಕ್ಷೆ ಇರುತ್ತದೆ. ಜೊತೆಯಲ್ಲಿ ಸೀತಾರಾಮ ಸಮೇತ ಆಂಜನೇಯ ಅನುಗ್ರಹ ಪ್ರಾಪ್ತಿಯಾಗುತ್ತದೆ.
ಸ್ನೇಹಿತರೆ, ನಾವು ನೀಡುವ ಈ ವಿಷಯಗಳು ನಿಮಗೆ ಇಷ್ಟವಾದರೆ ನಮ್ಮ chandana loka ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಮ್ಮ ಫೇಸ್ಬುಕ್ ಪೇಜನ್ನು ಫಾಲೋ ಮಾಡಿ.